ರೆಬಲ್ಸ್ ಟೀಮ್ ಇವತ್ತು ಆ್ಯಕ್ಟಿವ್ ಆಗಿದೆಯಾ ಸರ್?
ರೆಬಲ್ಸ್ ಅನ್ನೋದು ಫಸ್ಟ್ ಆಫ್ ಆಲ್ ಪದ ತಪ್ಪು ಅಂತ ನಾನು ಭಾವಿಸೋದಿಲ್ಲ. ಇವಾಗ ರೆಬಲ್ ಸ್ಟಾರ್ ಅಂಬರೀಷ್ ಇದ್ರು ಅಂದರೆ it's a title. Rebels, yes, we are rebel in few of our thinking.
Hebbar ಅವ್ರನ್ನ, ಯತ್ನಾಳ್ ಅವ್ರನ್ನ, ಸೋಮಶೇಖರ್ ಅವ್ರನ್ನ ಉಚ್ಚಾಟನೆ ಮಾಡಿದ ಬಳಿಕ ಸ್ವಲ್ಪ ಆ್ಯಕ್ಟಿವಿಟಿ ಕಡಿಮೆ ಆಯಿತು ನಿಮ್ಮ ಟೀಮ್ದು ಅಂತ.
ಅದು ಇವಾಗ ನಮಗೆ ಸಂಬಂಧ ಇಲ್ಲದೆ ಇರ್ತಕ್ಕಂಥ ವಿಚಾರ, because expel ಆಗಿದೆ. ಸಿ, ರಾಜಕಾರಣದಲ್ಲಿ ಯಾರು ಯಾರು ಶತ್ರುಗಳು ಅಲ್ಲ, ಮಿತ್ರರು ಅಲ್ಲ. ನಮಗೆ ಅನುಕೂಲಕ್ಕೆ ತಕ್ಕಂತೆ ಅವರವರು ಮಾತನಾಡ್ತಾರೆ ಹೊರತು.
2024ರ ಲೋಕಸಭಾ ಚುನಾವಣೆ ಟೈಮಲ್ಲಿ kumar ಬಂಗಾರಪ್ಪ ಅವರು ಕಾಂಗ್ರೆಸ್ಗೆ ಬರ್ತಾರೆ, ಕಾಂಗ್ರೆಸ್ಸಿಂದ ಲೋಕಸಭಾ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡ್ತಾರೆ, dk shivakumar ಅವರು ಕೌಟುಂಬಿಕ ಸಮಸ್ಯೆಯನ್ನು ಬಗೆಹರಿಸ್ತಾರೆ ಅಂತ ಒಂದು ಮಾತು ಕೇಳಿ ಬರ್ತಾ ಇದೆ, ನಿಜನಾ ಸರ್?
ನೀವು DCM ಆಗಿದ್ದೀರಿ, ಬೆಂಗಳೂರು ಸೀಟಿನ ಮಂತ್ರಿಗಳಿದ್ದೀರಿ, ಇಲ್ಲಿಂದ ಹೈಯೆಸ್ಟ್ ಟ್ಯಾಕ್ಸ್ ಬಂದಿದೆ, ಇವತ್ತು GBA ಮಾಡಿದ್ದೀರಿ. ಇದು ಮಲಯಾಳಿಗಳು ಅಥವಾ ಬೇರೆ ರಾಜ್ಯದವರು ಬಂದ್ಬಿಟ್ಟು ಅಧ್ಯಕ್ಷರಾಗಿ ಕುತ್ಕೊಂತಾರ ಅನ್ನೋದನ್ನ ನೋಡಿ ಕೆಂಪೇಗೌಡರು ಕೆಂಪೇಗೌಡರು ಅಂತ ಹೇಳ್ಕೊಂಡು ಕೆಂಪೇಗೌಡರಿಗೆ ಕಳಂಕ ಹಚ್ಚತಕ್ಕಂಥ ಕೆಲಸವನ್ನು ನೀವು ಈ ಕೆಲಸದಲ್ಲಿ ಮಾಡಿದ್ದೀರಿ. ಕೆಂಪೇಗೌಡರು ಹಚ್ಚಿರ್ತಂಥ ಬ್ಯಾಂಗ್ಳೂರ್ನಲ್ಲಿ ನೀವು ಭ್ರಷ್ಟಾಚಾರ ಮಾಡ್ತಾ ಇದ್ದೀರಿ. ಕೆಂಪೇಗೌಡರ ಹೆಸರನ್ನು ಹೇಳೋದು ಮಾತ್ರ ನೀವು ಬಿಡಲ್ಲ ಅಂದ್ರೆ ಹೆಂಗೆ?
ಮಿತ್ರ ಪಕ್ಷ JDS ಈಗ HDK ನಾನೇ ಮುಂದಿನ ಮುಖ್ಯಮಂತ್ರಿ ಅಂತ ಇದ್ದಾರೆ.
ಇಲ್ಲ, ನೆವರ್ he has said that.
ಕರ್ನಾಟಕದಲ್ಲಿ BJP ಒಂದು ವಿರೋಧ ಪಕ್ಷವಾಗಿ ಕೆಲಸ ಮಾಡೋದಕ್ಕಿಂತ ತಿಂಗಳಿಗೆ ಒಂದು ಸರಿನೋ 2 ತಿಂಗಳಿಗೆ ಒಂದು ಸರಿ ಕುಮಾರಸ್ವಾಮಿ ಅವರು ಬಂದು ಒಂದು ಪ್ರೆಸ್ ಮೀಟ್ ಮಾಡಿದರೆ ಅವರ ಹೇಳಿಕೆಗಳು, ಅವರು ಮಾಡ್ತಕ್ಕಂಥ ವಿರೋಧ ನಿಮ್ಮ ಇಡೀ ಹೋರಾಟ ಅಂದರೆ ಪಕ್ಷದನ್ನ ಹೇಳ್ತಾ ಇದ್ದೀನಿ, BJP ಪಕ್ಷದ ಹೋರಾಟಕ್ಕಿಂತ ಸ್ಟ್ರಾಂಗ್ ಆಗಿರುತ್ತೆ.
Is a voice. ಆಮೇಲೆ ಹೆಚ್ಚು ಕಡಿಮೆ ಅವರು ಹಳೆ ಮೈಸೂರು ಭಾಗಕ್ಕೆ ಲೀಡರ್ ಆಗಿ, ಮಾನ್ಯ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡೋದು.
ಅವರು ವಾಯ್ಸ್ ಮಾಡಿದ್ರೆ ಇಂಪ್ಯಾಕ್ಟ್ ಆಗುತ್ತೆ, ಅದ್ರ BJPಯ ನಾಯಕರು ವಾಯ್ಸ್ ರೈಸ್ ಮಾಡಿದರೆ ಅದು ಇಂಪ್ಯಾಕ್ಟ್ ಆಗುತ್ತೆ. ಅದಕ್ಕೆ ಹೇಳ್ತಾರೆ.
That is the problem ಅಂತ.
ಈಗ ಇದೇ ವಿಷಯನ HDK ಮಾತಾಡೋದಕ್ಕೆ DK ಖಾಲಿ ಟ್ರಂಕ್ ಅಂದರು, ಖಾಲಿ ಟ್ರಂಕ್ ಅಂತ.
ಸಿ, ಯಾರು ಖಾಲಿ ಟ್ರಂಕ್ ಇದ್ದದನ್ನ ತುಂಬಿಸ್ಕೊಂತ ಹೋಗ್ತಾ ಇದ್ದಾರೆ, ಯಾರು ಖಾಲಿ ಮಾಡ್ಕೊಂಡಿರೋದನ್ನ ಮತ್ತೆ ಮತ್ತೆ ತುಂಬಿಸ್ತಾ ಇದ್ದಾರೆ, ಆಲ್ ಜನಸಾಮಾನ್ಯರಿಗೆ ಗೊತ್ತಿರೋ ವಿಚಾರ ಇದೆ.
ರಾಜ್ಯಾಧ್ಯಕ್ಷರ ಬದಲಾವಣೆ, ಯಡಿಯೂರಪ್ಪ ವಿರುದ್ಧ ಅವ್ರು ಮಾತಾಡೋದಕ್ಕೆ ಬೇರೆಯವರಿಗೆ ಬೇರೆ ಬೇರೆ ಕಾರಣಗಳಿತ್ತು. ನಿಮಗೆ ಯಾವ ರೀತಿಯಾದಂಥ ಕಾರಣಗಳಿತ್ತು, ಯಾವ ಉದ್ದೇಶ ಇತ್ತು ಇದನ್ನು ಅಪೋಸ್ ಮಾಡೋದಕ್ಕೆ, ಆ ಟೀಮ್ ಜೊತೆ ಸೇರ್ಕೊಳ್ಳೋದಕ್ಕೆ?
ಬಿಹಾರ್ ಎಲೆಕ್ಷನ್ಸ್ ಇದೆ, ನಾವು ಹೋಗ್ಬಿಟ್ಟು ನಮ್ಮದು ಎಲ್ಲಿಡ್ಲಿ ಅಂತ ಹೇಳ್ಬಿಟ್ಟು ಇಡೋದು ಅಷ್ಟು ಸರಿಯಲ್ಲ ಅಂತ ಭಾವಿಸ್ತೀನಿ. ಸಿದ್ಧಾಂತಗಳನ್ನು ಮತ್ತು ನಮ್ಮ ಕಮಿಟ್ಮೆಂಟ್, ಜನಸೇವೆ ಮಾಡ್ತಕ್ಕಂಥ ಕಮಿಟ್ಮೆಂಟ್ ಏನಿದೆ ಅದನ್ನು ರೂಪ ನೋಡಿದಾಗ I think I taken a right stand.
ಕೆಲವು ತಿಂಗಳ ಹಿಂದೆ ತನಕ ಕೂಡ ರಾಜ್ಯಾಧ್ಯಕ್ಷರು ಮತ್ತು ವಿರೋಧ ಪಕ್ಷ ನಾಯಕರ ಬದಲಾವಣೆ ಬಗ್ಗೆ ಬಹಳ ಜೋರಾಗಿ ಚರ್ಚೆಗಳಾಗ್ತಾ ಇತ್ತು. ಈಗ ಸ್ವಲ್ಪ ಸೈಲೆಂಟ್ ಆಗಿದೆ. ರಾಜ್ಯಾಧ್ಯಕ್ಷರ ಬದಲಾವಣೆ, ವಿರೋಧ ಪಕ್ಷ ನಾಯಕನ ಬದಲಾವಣೆ ಮುಗ್ದೋಗಿದ ಅಧ್ಯಯನ, ಇವರೇ ಕಂಟಿನ್ಯೂ ಆಗ್ತಾರೆ.
ಇದು ಬದಲಾವಣೆಯ ಸಂದರ್ಭ.
ಇವಾಗ ಬದಲಾವಣೆ ಮಾಡಿದರೆ 2028ಕ್ಕೆ ಒಂದು ಪರವಾಗಿರ್ತಕ್ಕಂಥ ಅಲೆಯನ್ನು ಸೃಷ್ಟಿ ಮಾಡೋದಕ್ಕೆ ಸುಲಭ ಆಗುತ್ತೆ ಅಂತಕ್ಕಂಥ ಮಾರ್ಗ. ಆ ಸಿದ್ಧತೆಗಳಿಗೆ ಇದೊಂದು ಮೊದಲನೇ ಹೆಜ್ಜೆ. ರಾಜ್ಯಾಧ್ಯಕ್ಷರದ್ದೇನಿದೆ ಇದು ತೀರ್ಮಾನದ ಹಂತದಲ್ಲಿದೆ ಈಗ.
ನಿಮ್ಮ BJP ಪಕ್ಷದಲ್ಲಿ ಯಾವುದೋ ಒಂದು ಹುದ್ದೆ ಕೊಡಬೇಕು ಅಂತ ಅಂದಾಗ ಎಲ್ಲೋ ಒಂದು ಕಡೆ kumar ಬಂಗಾರಪ್ಪ ಅವ್ರ ಹೆಸರು ತಕ್ಷಣ ಕೇಳಿ ಬರೋದಿಲ್ಲ. ಆ ರೀತಿ ನಿಮ್ಮ ಹೆಸರು ಕೇಳಿ ಬರದೇ ಇರೋದಕ್ಕೆ ನಿಮ್ಮ ಸೆಲ್ಫ್ ಮಾರ್ಕೆಟಿಂಗ್ PR ಮಾಡ್ಕೊಳ್ಳದೇ ಇರೋದು ಕಾರಣನ?
ಬಂಗಾರಪ್ಪನವ್ರ ಮಕ್ಕಳು ನಾವು. ಬಂಗಾರಪ್ಪನವ್ರು ಯಾವತ್ತೂ ಮಾರ್ಕೆಟಿಂಗ್ ಮಾಡ್ಕೊಂಡಿಲ್ಲ. ನಿರ್ಧಾರಗಳನ್ನ, ರಾಜಕೀಯ ನಿರ್ಧಾರಗಳನ್ನು ತಗೊಳ್ತಾರೆ. And we will do the same. Poster ಹಾಕಿದ ತಕ್ಷಣ, ಪಬ್ಲಿಸಿಟಿ ಮಾಡಿದ ತಕ್ಷಣ ನಿಮ್ಮ ಸಿನಿಮಾ ಸಕ್ಸಸ್ ಆಗಿಲ್ಲ. ಯಾಕೆ ನಿಮ್ಮ ರೈಟ್ ಹ್ಯಾಂಡ್ ಇದ್ದವ್ರನ್ನ ನಿಮ್ಮವ್ರನ್ನೇ ನೀವು ಜೊತೆಗೆ ಬೇರೆ ಕಡೆ ಕಳಿಸ್ಬಿಟ್ಟು ನಮ್ಮವ್ರನ್ನೇ ಸೋಲಿಸ್ತಕ್ಕಂಥ ಕೆಲಸ ಯಾಕಾಯಿತು?
ಬಿಫೋರ್ ಎಲೆಕ್ಷನ್ ಯತ್ನಾಳ್ ಅವರನ್ನ ಮತ್ತೆ BJP ಕರ್ಕೊ ಬರುವಂಥ ಪ್ರಯತ್ನಗಳು ನಡೆಯುತ್ತೆ.
ಯತ್ನಾಳ್ ಅವರು ನಮ್ಮ ಸ್ನೇಹಿತರು, ಪಾರ್ಟಿಯಿಂದ ಎಕ್ಸ್ಪೆಲ್ ಆಗಿದ್ದಾರೆ. ಹಾಗಾಗಿ ನಮ್ಮ ಮೀಟಿಂಗ್ಗಳಲ್ಲಿ ಅವರಿಲ್ಲ. ನಮ್ಮ ಮಠದಲ್ಲಿ ಯತ್ನಾಳ್ ಅವರ ವಿಚಾರಗಳು ಬರೋದಿಲ್ಲ. ಆದರೆ ನಾವೆಲ್ಲರೂ ಸ್ನೇಹಿತರಾಗಿದ್ದೀವಿ, ನಾವು ಅದೇ ರೀತಿಯಲ್ಲಿ ಮುಂದುವರ್ಕೊಂಡು.